ಸ್ನೇಹಿತ್ರೆ, ಇವತ್ತು ನಾವು ನೋಡೋದು ಬೆಳೆ ಹಾನಿ ಪರಿಹಾರ ಹಣ ರೈತರ ಖಾತೆಗೆ ಬರೋಕೆ ಬೇಕಾದ ಕಡ್ಡಾಯ ಕ್ರಮಗಳು ಯಾವುವು ಮತ್ತು FID ನಂಬರ್ ಮಾಡಿಸಿಕೊಳ್ಳುವುದು ಹೇಗೆ ಅನ್ನೋ ಸಂಪೂರ್ಣ ಮಾಹಿತಿ. ಇದು ಪ್ರತಿ ರೈತ ಸ್ನೇಹಿತರಿಗೂ ತುಂಬಾ ಮುಖ್ಯವಾದ ಮಾಹಿತಿ. ಹೀಗಾಗಿ ಕೊನೆವರೆಗೂ ಗಮನವಿಟ್ಟು ನೋಡಿ. ಸ್ನೇಹಿತ್ರೆ, ಈ ವರ್ಷ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಅತಿಯಾದ ಮಳೆ, ಜಲಾವೃತ ಪ್ರದೇಶಗಳು ಮತ್ತು ಬಿರುಗಾಳಿಯಿಂದಾಗಿ ಸಾವಿರಾರು ರೈತರ ಬೆಳೆಗಳು ಹಾನಿಗೊಳಗಾಗಿವೆ. ಇದರ ಪರಿಣಾಮವಾಗಿ ಸರ್ಕಾರವು ಬೆಳೆ ನಷ್ಟ ಪರಿಹಾರ ನೀಡಲು ಕ್ರಮ ಕೈಗೊಂಡಿದೆ. ಆದರೆ ಈ ಹಣ ಎಲ್ಲಾ ರೈತರ ಖಾತೆಗೆ ಸ್ವಯಂಚಾಲಿತವಾಗಿ ಬರಲ್ಲ. ಹಣ ಪಡೆಯಲು ಒಂದು ಮುಖ್ಯ ಅಂಶ ಕಡ್ಡಾಯವಾಗಿ ಇರಬೇಕು, ಅದು F I D number, farmers identification number. ಸರ್ಕಾರದಿಂದ ಸ್ಪಷ್ಟ ಸೂಚನೆ ಬಂದಿದೆ. FID ಇಲ್ಲದ ರೈತರ ಬ್ಯಾಂಕ್ ಖಾತೆಗೆ ಪರಿಹಾರ ಹಣ ಜಮಾ ಆಗೋದಿಲ್ಲ. ಅಂದರೆ ನೀವೊಮ್ಮೆ FID ಮಾಡಿಸಿಕೊಳ್ಳದೇ ಇದ್ದರೆ ನಿಮ್ಮ ಬೆಳೆ ಹಾನಿ ಪರಿಹಾರ ಖಾತೆಗೆ ಹಣ ಬರುವುದೇ ಇಲ್ಲ. FID ಇದ್ದೇ ಇದೇನಾ? ಹೀಗೆ ಚೆಕ್ ಮಾಡಿ. ಹೀಗಾದ್ರೆ FID ಇದ್ದೇ ಇದೆನಾ ಅನ್ನೋದನ್ನು ಹೇಗೆ ಗೊತ್ತಾಗಿಸಿಕೊಳ್ಳಬೇಕು? ಮೊದಲು ನಿಮ್ಮ ಮೊಬೈಲ್ನಲ್ಲಿ ಸೇವೆ ಸಿಂಧು ಪೋರ್ಟಲ್ ಅಥವಾ ರೈತ ಸಮ್ಮಾನ ವೆಬ್ಸೈಟ್ಗೆ ಹೋಗಿ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ನಮೂದಿಸಿ ಚೆಕ್ FID ಸ್ಟೇಟಸ್ ಕ್ಲಿಕ್ ಮಾಡಿ. ಒಂದು ವೇಳೆ ನಿಮ್ಮ ಖಾತೆಗೆ FID ನಂಬರ್ ತೋರಿಸಿದರೆ ಚಿಂತೆ ಬೇಡ, ನೀವು ಆಲ್ರೆಡಿ ನೋಂದಾಯಿಸಿದ್ದೀರಿ. ಆದರೆ ನೋ FID ಫೌಂಡ್ ಅಂತ ತೋರಿಸಿದರೆ ತಕ್ಷಣವೇ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯ್ತಿ, ಕೃಷಿ ಇಲಾಖೆ ಕಚೇರಿ ಅಥವಾ ಅರಳಿ ಕೇಂದ್ರ, ಬಾಪೂಜಿ ಸೇವಾ ಕೇಂದ್ರಗೆ ಭೇಟಿ ನೀಡಿ. ಅಲ್ಲಿ ನಿಮ್ಮ ಆಧಾರ್, ಜಮೀನು ಪಹಣಿ, ಬ್ಯಾಂಕ್ ಪಾಸ್ಬುಕ್ ಮತ್ತು ಮೊಬೈಲ್ ನಂಬರ್ ನೀಡಿ FID ಸೃಷ್ಟಿಸಿಕೊಳ್ಳಬಹುದು. ಪ್ರಮುಖ ಮಾಹಿತಿ: ರಾಜ್ಯ ಸರ್ಕಾರ ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಪರಿಹಾರ ಹಣ ವರ್ಗಾವಣೆ ಪ್ರಾರಂಭಿಸಿದೆ. ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಡಿಬಿಟಿ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ಜಮಾ ಮಾಡಲಾಗುತ್ತಿದೆ. ಆದರೆ FID ಇಲ್ಲದ ಖಾತೆಗಳಿಗೆ ಹಣ ನಿಲ್ಲುತ್ತದೆ ಎಂದು ಸರ್ಕಾರ ಹೇಳಿದೆ. ಹೀಗಾಗಿ ನೀವೇನೂ ಕಾಯೋದು ಬೇಡ, ಮೊದಲು ನಿಮ್ಮ FID ಸಕ್ರಿಯ ಮಾಡಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಅನ್ನಿಸಿತೆಂದರೆ ಈ ಮಾಹಿತಿಯನ್ನು ಲೈಕ್ ಮಾಡಿ, ನಿಮ್ಮ ಹತ್ತಿರದ ರೈತ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೊಂದು ರೈತರಿಗೆ ಉಪಯುಕ್ತ ಯೋಜನೆ ಅಥವಾ ಸರ್ಕಾರಿ ಸುದ್ದಿ ಜೊತೆಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು. ಜೈ Karnataka.